ಹೇಳಿ, ಹಾಯ್ ಚಾನಲ್ ಮಾಡಿ. ಹಾಯ್ ಲಕ್ಷ್ಯ, ಯಾರು ಬಂದಿದ್ದಾರೆ ಲಕ್ಷ್ಯ? ವಾವ್, ನನ್ನಜ್ಜಿ ತಾನೇ? ನನ್ನಜ್ಜಿ, ನನ್ನಜ್ಜಿನ ನಿನ್ನಜ್ಜಿನ? ಸರಿ ಸರಿ ಆಯಿತು. ಅಮ್ಮೋರ ಅಜ್ಜಿ, ಅಮ್ಮೋಕರ ಅಜ್ಜಿನ? ಆಯ್ತಾಯ್ತು, ಇಲ್ಲ ಇಲ್ಲ, ನಿನ್ನಜ್ಜಿ. ಹಾಂ, ಅತ್ತೆಗೆ ದಿಡಮ್ಮ ಒಂದೊಂದು. ಈಗ ಅಜ್ಜಿ ಏನೇನು ತಂದಿದೆ ನೋಡೋಣ. ಲಕ್ಷ್ಯ, ಅಲ್ಲಿ ನೋಡಿ, ಅಜ್ಜಿ ಬ್ರೆಡ್ ತಂದಿದೆ.
ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಯಾರು ನನ್ನ ಚಾನಲ್ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಕನೆಕ್ಟ್ ಆಗಿ, ಸಬ್ಬಾಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ, ನಾವು ಈ ವಿಡಿಯೋ ಶೂಟ್ ಮಾಡಿರೋದು ಗುರುಪೂರ್ಣಿಮೆ ದಿನ. ಅವತ್ತು ರಾಯರ ಪೂಜೆ ಇತ್ತು. ಮನೇಲೂ ಪೂಜೆ ಮಾಡಿ ನಾವು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಅವತ್ತೆಲ್ಲರೂ ಸಾಯಿಬಾಬಾ ದೇವಸ್ಥಾನ ಇಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಿಗೆ ಹೋಗ್ತಾರೆ, ಗುರುಗಳ ಅನುಗ್ರಹ ಸಿಗಲಿ ಅಂತ. ನೋಡಿ, ದೇವ್ರಿಗೆ ನಾನು ನೈವೇದ್ಯ ಮಾಡಿ ರಾಘಪ್ಪಂಗೆ ನಮಸ್ಕರಿಸಿ, ನನಗೆ ರಾಯರು ಅಂದರೆ ತುಂಬ ಇಷ್ಟ ಸ್ನೇಹಿತರೆ, ಮಾಡಿ ಮನೇಲೂ ಪೂಜೆ ಎಲ್ಲ ಮಾಡಿ ನಾವು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ನಮ್ಗೆ ನಿಯರ್ ಬೈ ಇಲ್ಲೇ ಒಂದು ರಾಘವೇಂದ್ರ ಸ್ವಾಮಿ ಮಠ ಇತ್ತು, ಅಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತಿದ್ದು ಬಂದ್ವಿ ಸ್ನೇಹಿತರೆ. ನೋಡಿ, ನಾವು ಹೊರಡೋಕ್ಕೆ ಸಿದ್ಧತೆ ಮಾಡ್ಕೊಂಡ್ವಿ. ಅವತ್ತೆಲ್ಲ ಸ್ವಲ್ಪ ಲೈಟಾಗಿ ಮಳೆ ಶುರುವಾಗಿತ್ತು. ರಾಘವೇಂದ್ರ ಸ್ವಾಮಿಗಳ ಮಠ ಇದು. ಅಲ್ಲಿ ಎಷ್ಟು ಪೀಸ್ಫುಲ್ಲಾಗಿತ್ತು ಗೊತ್ತಾ ಸ್ನೇಹಿತರೆ. ಅವತ್ತು ಅಷ್ಟು ಕ್ರೌಡ್ ಇದ್ದರೂ ಏನೋ ಒಂಥರ ಶಾಂತತೆ ಇತ್ತು. ಅಬ್ಬಾ, ಇನ್ನೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನ್ಸೋದು. ಅಲ್ಲಿ ಸುತ್ತಮುತ್ತ ವಾತಾವರಣನೂ ಹಾಗೆ ಇದೆ, ಅಟ್ಮಾಸ್ಫಿಯರು ಹಾಗೆ ಇದೆ, ಕೂಲಾಗಿದೆ. ನಮಗೆ ನಿಯರ್ ಇತ್ತು ಇದು. ಸೊ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಇದ್ದು, ಅಮ್ಮಿಗೊಂದು ಸ್ವಲ್ಪ ಶಾಪಿಂಗ್ ಇತ್ತು, ಬಟ್ಟೆದೆಲ್ಲ ಬರ್ಡೇದು ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೀನಿ.
ಲಕ್ಷ್ಯ, ಹಾಯ್ ಚಾನಲ್ ಹೇಳಿ, ಹಾಯ್ ಚಾನಲ್ ಹೇಳಿ. ಜಂಬ ಬಂದಿದೆ, ದೋಸೆ ಬಂದಿದೆ ಅಂತ. ಏನು ಬೇಕು?
ಊರಿಂದ ಅತ್ತೆ ಬಂದಿದ್ದಾರೆ ಸ್ನೇಹಿತರೆ, ಹಬ್ಬದ ತಿಂಡಿ ತಗೊಂಡು. ಏಕಾದಶಿ ಹಬ್ಬ ಆಗಿರುತ್ತೆ ನಮ್ಮ ಕಡೆ, ಉಪವಾಸದ ಹಬ್ಬ ಅಂತಾರೆ. ಅದ್ರ ತಿಂಡಿಗಳು ತಂದಿದ್ದಾರೆ. ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ ಎಲ್ಲ ಮಾಡಿ ದೇವ್ರಿಗೆ ಎಡೆ ಇಟ್ಟಿರ್ತಾರೆ. ಸೊ ಅದನ್ನು ತಗೊಂಡು ಬಂದಿದ್ದಾರೆ. ಈ ಹಬ್ಬ ನಮ್ಮ ಕಡೆ ಚೆನ್ನಾಗಿ ಮಾಡ್ತಾರೆ. ಗಾಳಿಪಟ ಬಿಡೋ ಹಬ್ಬ ಅಂತಲೂ ಕರೀತಾರೆ, ಉಪವಾಸದ ಹಬ್ಬ ಅಂತ ಕರೀತಾರೆ ನಮ್ಮ ಕಡೆ. ಸೊ ಅದ್ರ ತಿಂಡಿಗಳನ್ನ ತಗೊಂಡು ಮಕ್ಕಳು ನೋಡ್ಕೊಂಡು ಹೋಗೋಕ್ಕೆ ಬಂದಿದ್ದಾರೆ ಸ್ನೇಹಿತರೆ. ನೋಡಿ ಅವ್ರ ವೀಡಿಯೋಸ್ ಎಲ್ಲ. ಹಾಗೆ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, thanks for watching ಸ್ನೇಹಿತರೆ. ಫುಲ್ ವೀಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching, thank you so much. ಈಗ ಬರೋದು ನನ್ನ ಸ್ಟೂಡೆಂಟ್ ಸ್ನೇಹಿತರೆ, ಅದಿತಿ ಅಂತ.
A man called Hans Lippershey, a native of Holland, invented the telescope.
Invented the telescope. The telescope makes distant objects appear to be near and magnify several times over. Seven, Galileo set on making a making a telescope for himself and over for himself and very soon magni, very soon success in making one. Can anyone name some heavenly bodies?
Huh? What, what, what?
Heavenly bodies.
I know, I know. Stars.
No. Hmm? Heavenly bodies.
Lakshya bread ತಂದಿದ್ದಾರೆ ಅಜ್ಜಿ, ನನಗೆ ಬಬ್ಬು ರಸ್ಕು ತಂದಿದ್ದಾರೆ. ವಾವ್, ಟೂ ಟೂ ರಸ್ಕಪ್ಪ ಲಕ್ಷಿಗೆ.
ಇವು ಬಿಸಿ ಕಣ ಸುಡ್ತಾ ಇದ್ದ ರಸ್ಕು. ಅಯ್ಯೋ, ಸುಡೋದು ಒಂದು ತಿನ್ನಜ್ಜಿ.
ಅಯ್ಯೋ, ನಮ್ಮ ಲಕ್ಕಿ ಫೇವ್ರೇಟ್ ಚಾಕಿ ತೋರ್ಸಂಗಿಲ್ಲ ಅವಳಿಗೆ.
ಹ್ಞೂ ಹ್ಞೂ
ಇದಿಡು.
ತಿನ್ನಮ್ಮ ಅಜ್ಜಿ, ಒಂದು ತಿನ್ನು ಬಿಸಿದ ಕೈ.
ನೋಡು, ಅಜ್ಜಿ ಈಗ ತಿಂಡಿ ತಂದಿದ್ದಾರೆ. ಲಕ್ಷಿ ಏನು ತಂದಿದ್ದಾರೆ ಹಬ್ಬದಿಂದ ತಿಂಡಿ ನೋಡೋಣ.
ಹ್ಞೂ
ವಾವ್, ಲಕ್ಷಿಗೆ ಕುರುಕ್ಲು ಬಂದಿದೆಯಲ್ಲಪ್ಪ. ಯಾವಾಗೂ ತಿನ್ನಿ ತಿನ್ನಿ ಅಂತ ಕೇಳ್ತಾಳೆ ನಮ್ಮ ಲಕ್ಕಪ್ಪ.
ಹ್ಞೂ ಹ್ಞೂ ಹ್ಞೂ
ಕಜ್ಜಾಯ, ಚಕ್ಲಿ, ನುಪ್ಪಟ್ಟು
ಕಜ್ಜಾಯ ವ್ಯಾಪಾರ ತರಲ್ಲ, ತಿನ್ನ ತಿನ್ನೋದಿಲ್ವಲ್ಲ. ಹ್ಞೂ ಬೇಡ.
ನೋಡಮ್ಮ ಚೀನಿಮ್ಮ. ವಾವ್, ಯಾರಿಗೆ ಲಕ್ಷಿ ಇದೆಲ್ಲ?
ಹ್ಞೂ
ಚಾಕಿ ಯಾರು ಕೊಟ್ಟಿದ್ದಪ್ಪ? ಯಾರು ತಂದಿದ್ದು ಚಾಕಿ? ಅಜ್ಜಿ, ನನ್ನ ಅಜ್ಜಿ.
ಹ್ಞೂ
ನನ್ಗ ನಿನ್ಗ ಅಜ್ಜಿ? ಸರಿಯಪ್ಪ, ಅಜ್ಜಿಗೆ thank you ಹೇಳ್ಬಿಡಿ.
ಹ್ಞೂ ರಸ್ಕು ಬೇ ಬಿಸಿ ಕಣ ಮಡಿಕ.
ಲಕ್ಷ್ಯ, ಅಜ್ಜಿಗೆ thank you ಹೇಳಿ, thanks ಹೇಳ್ಬಿಡಿ ಅಜ್ಜಿಗೆ.
ಹ್ಞೂ
ಹಾಂ, ಅಜ್ಜಿ ಕಡೆ ತಿರ್ಕೊಳ್ಳಿ.
ಹಿಂತಿರ್ಕಮ್ಮ.
ಹಾಗೆ ಆ ಸ್ಟೂಡೆಂಟ್ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಸ್ಟೂಡೆಂಟ್ ಅದಿತಿ ಅಂತ. She is doing seminar every Saturday. ನಮ್ಮ ಟ್ಯೂಷನಲ್ಲಿ ಒಂದು Saturday seminar and ಒಂದು ಸ್ಯಾಟರ್ಡೆ ಟೆಸ್ಟ್ ಕಂಡಕ್ಟ್ ಮಾಡ್ತೀನಿ. ಸೊ this is, ನಾನು ಮನೇಲಿ ಟ್ಯೂಷನ್ ಮಾಡ್ತೀನಿ ಸ್ನೇಹಿತರೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋರಿಗೆ ಈ ಮಾಹಿತಿ. ಮತ್ತಿದು ಇನ್ನೊಂದು ದಿನದ್ದು ಸ್ನೇಹಿತರೆ. ನಾವಿನ್ನೇನೋ ಶ್ರಾವಣ ಶುರುವಾಗುತ್ತೆ ಭಾನುವಾರದಿಂದ ಭೀಮನ ಅಮಾವಾಸ್ಯೆ. ಅವತ್ತಿಂದ ನಾವು ನಾನ್ ವೆಜ್ ತಿನ್ನೋದಿಲ್ಲ ಗೌರಿ ಗಣೇಶ ಹಬ್ಬವರೆಗೂ. ಸೊ ಕೊನೆ ಬ್ಯಾಟಿಂಗ್ ಮುಗಿಸ್ಬಿಡೋಣ ಅಂತೇಳಿ. ಮಕ್ಳಿಗೆ ಫಿಶ್ಶೇ ಮಾಡಿರಲಿಲ್ಲ ಸ್ನೇಹಿತರೆ, ಸುಮಾರು ದಿನ ಆಗಿತ್ತು. ವೆದರು ಡಿಮ್ಯಾಂಡ್ ಮಾಡ್ತಿತ್ತು ಏನಾದರೂ ಖಾರ ಖಾರವಾಗಿ ಮಾಡೋಣ ಅಂತ. ಸೊ ಫಿಶ್ ತವಾ ಫ್ರೈ ಮಾಡಿದ್ದೆ. ನೋಡಿದ್ರಲ್ಲ, ಅತ್ತೆ ಬಂದಿದ್ದರು. ಸೊ ಅತ್ತೆ ಮತ್ತು ಅವತ್ತೇ ಹೊರಟ್ರು ಸ್ನೇಹಿತರೆ. ನಾನು ಅದೇ ಹೇಳ್ತೀನಿ, ನೀವು ಯಾವಾಗಲೂ ಬಂದರೆ ಇರಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತೀರ ಅಂತ. ಅದೇ ನಮ್ಗೆ ಆರ್ಗ್ಯೂ ದೊಡ್ಡ ಮನೇಲಿ. ಸೊ ಹಾಲು ಖೀರು ಮಾಡಿದ್ದೆ ಸ್ನೇಹಿತರೆ. ಅವತ್ತು ಶುಕ್ರವಾರ ಆಗಿತ್ತು, ನಾನ್ ವೆಜ್ ಏನು ಮಾಡೋಂಗಿರಲಿಲ್ಲ. ಸೊ ಹಾಲು ಖೀರು ಮಾಡಿದ್ದೆ. ಲಕ್ಕಿಗೆ ತುಂಬ ಇಷ್ಟ ಇತ್ತು, ಅವ್ರ ಅಜ್ಜಿನೇ ತಿನ್ನಿಸ್ತಾ ಇದ್ದಾರೆ ನೋಡಿ. ನನಗೆ ತುಂಬ ಇಷ್ಟ ಈ ಥರ ಬರೋದು, ಜೊತೇಲಿ ಇರೋದು, ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದು, ಒಟ್ಟಿಗೆ ತರಕಾರಿ ಕಟ್ ಮಾಡೋದು, ಸೊಪ್ಪು ಇಡ್ಸೋದು. ಬಟ್ ಅವರು ಊರಲ್ಲಿ ಮೇಕೆ ಸಾಕ್ಕೊಂಡಿದ್ದಾರೆ ಸ್ನೇಹಿತರೆ, ಅಂದರೆ ಆಡಿದೆ ಊರಲ್ಲಿ, ನಮ್ಮ ಆಡು ಭಾಷೆಯಲ್ಲಿ ಆಡು ಅಂತಾರೆ ನಮ್ಮ ಮಂಡ್ಯ ಲ್ಯಾಂಗ್ವೇಜಲ್ಲಿ. ಅದನ್ನು ಬಿಟ್ಟು ಬಂದಿರ್ತಾರೆ. ಸೊ ರಿಟರ್ನ್ ಹೋಗಬೇಕು ಅಂತೇಳಿ ಹೊರಟ್ಬಿಟ್ರು ಮಕ್ಕಳನ್ನ ನೋಡಿಕೊಂಡು.
ನಾನು ಅದೇ ಹೇಳ್ತೀನಿ, ಇರಲ್ಲ ನೀವು ಇರಿ ಇರಿ ಅಂತ ಹೇಳ್ತಿರ್ತೀನಿ ಯಾವಾಗಲೂ. ಮಕ್ಕಳು ತುಂಬ ಖುಷಿ ಪಡ್ತಾರೆ ಅಜ್ಜಿ ತಾತ ಎಲ್ಲ ಜೊತೆಲಿದ್ದರೆ. ನಮ್ಮ ಅಪ್ಪ ಅಮ್ಮನೂ ಬಂದರೆ ಇರಲ್ಲ ಸ್ನೇಹಿತರೆ, ಅವರು ಹೊರ್ಟ್ಬಿಡ್ತಾರೆ. ಇನ್ನು ಇವ್ರು ಬಂದರೆ ಇವರು ಹೊರ್ಟ್ಬಿಡ್ತಾರೆ. ಅತ್ತೆ ಇರೋದು ಮಂಡ್ಯದಲ್ಲಿ, ಊರಲ್ಲಿದ್ದಾರೆ. ಸೊ ಅಲ್ಲಿ ಅವರು ವ್ಯವಸಾಯ ಎಲ್ಲ ಮಾಡ್ತಾರೆ ನಮ್ಮ ಅತ್ತೆ ಮಾವ ಎಲ್ಲ. ಸೊ ಹಂಗಾಗಿ ಬಂದರು, ಇದ್ದರು ಅವತ್ತೆಲ್ಲ. ಹೀಗೆ monthly once or two months once ಬರ್ತಾರೆ, ಹೋಗ್ತಾರೆ. ಸೊ ಎಲ್ಲರ ಮನೇಲೂ ಹೀಗೇನಾ ಏನೋ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. Thanks for watching thanks for watching ಸ್ನೇಹಿತರೆ. Please subscribe my channel. Bye bye.